ಪುಸ್ತಕ ವಾಚನಕ್ಕೆ ಸ್ವಾಗತ. ಓಶೋರವರ ವಿಜ್ಞಾನ ಭೈರವ ತಂತ್ರವನ್ನು ಮುಂದುವರಿಸೋಣ. ಮತ್ತೊಂದು ಪ್ರಶ್ನೆ ಅದಕ್ಕೆ ಸಂಬಂಧಪಟ್ಟಿದ್ದು. ಒಂದು ನಾಟಕದ ಪಾತ್ರಧಾರಿಗಳು ನಾವು ಎಂದು ಈಗಾಗಲೇ ನಿಶ್ಚಿತವಾಗಿದ್ದ ಮೇಲೆ ಅದೇ ಸಮಯದಲ್ಲಿ ನಾಟಕದಲ್ಲಿ ಇಲ್ಲದ ಧ್ಯಾನವು ಹೇಗೆ ಬದಲಾವಣೆಯನ್ನು ತರುವುದು? ಒಂದು ವೇಳೆ ಧ್ಯಾನವು ಬದಲಾವಣೆಯನ್ನು ತರುವುದೆಂಬ ಅಂಶ ನಾಟಕದಲ್ಲಿ ಇದ್ದರೆ ನಾವು ಧ್ಯಾನ ಮಾಡುವ ಪ್ರಯತ್ನ ಏಕೆ? ಈ ಪ್ರಶ್ನೆಯು ಅದೇ ರೀತಿ ಅದೇ ತಪ್ಪು ತಿಳುವಳಿಕೆಯಿಂದ ಹೊಂದಿರುವಂಥದ್ದು. ಎಲ್ಲವೂ ಈಗಾಗಲೇ ನಿಶ್ಚಿತವಾದ ಸಂಗತಿ ಎಂದು ನಾನು ಹೇಳಲಿಲ್ಲ. ನಾನು ಹೇಳುವುದು ಒಂದು ಸಾಧನ, ಅಂದರೆ ಟೂಲ್. ಹಣೆಬರಹ ಎಂಬ ಸಾಧನದೊಂದಿಗೆ ಭಾರತ ಕ್ರಿಯಾತ್ಮಕವಾಗಿದೆ. ಇದರ ಅರ್ಥ ಎಲ್ಲವೂ ನಿಷ್ಕರ್ಷೆಯಾಗಿದೆ ಎಂದಲ್ಲ. ಎಲ್ಲವೂ ನಿಶ್ಚಿತವಾಗಿದೆ ಎಂದರೆ ಎಲ್ಲವೂ ಕನಸು ಎಂದಾಗುತ್ತದೆ. ಉದಾಹರಣೆಗೆ, ಒಂದು ನಿಶ್ಚಿತವಾದ ದಿನ ನೀವು ಸಾಯುವಿರಿ ಎಂದು ನಿಷ್ಕರ್ಷೆಯಾಗಿದ್ದರೆ ನಂತರ ಎಲ್ಲವೂ ಕನಸಾಗುತ್ತದೆ. ಹಾಗಲ್ಲ, ಅದು ನಿಶ್ಚಿತವಲ್ಲ. ನಿನ್ನ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸಲು ಈ ಜಗತ್ತಿಗೆ ಬೇರೆ ಕೆಲಸವಿಲ್ಲವೇ? ನೀನು ಯಾವಾಗ ಸತ್ತರೇನು, ಜಗತ್ತು ಅದರಿಂದ ವಿಚಲಿತವಾಗುವುದಿಲ್ಲ. ನೀವು ಸಾಯುವುದು ಬದುಕಿರುವುದು ಜಗತ್ತಿಗೆ ಮಹತ್ವವೇನಲ್ಲ. ನಿನ್ನ ಸಾಯುವ ದಿನ, ಗಳಿಗೆ, ಸಮಯ ಪ್ರಪಂಚಕ್ಕೆ ಬೇಕಾಗಿಲ್ಲ. ಅಷ್ಟು ಪ್ರಾಮುಖ್ಯತೆ ಕೊಡುವುದು ಅದಕ್ಕೆ ಬೇಕಾಗಿಲ್ಲ. ನೀನು ಅದರ ಕೇಂದ್ರವಲ್ಲ. ನೀನು ಬದುಕಿದ್ದರೆಷ್ಟು ಸತ್ತರೆಷ್ಟು. ಈ ತಪ್ಪು ತಿಳುವಳಿಕೆ ಚಿಕ್ಕ ಮಗುವಾಗಿರುವಾಗಿನಿಂದ ನಂಬಿಕೆ ಆಗಿದೆ. ಹಾಗೆಯೇ ಅದು ಸುಪ್ತ ಮನಸ್ಸಿನಲ್ಲಿದೆ. ಮಗು ಹುಟ್ಟಿದೆ, ಅದು ಪ್ರಪಂಚಕ್ಕೆ ಕೊಡುವುದು ಏನಿಲ್ಲ. ಇನ್ನು ಈ ಪ್ರಪಂಚದಿಂದ ತೆಗೆದುಕೊಳ್ಳುವುದೇ ಬಹಳ ಇದೆ. ಅದು ಹಿಂದಿರುಗಿಸಲಾಗುವುದಿಲ್ಲ. ಅದು ನಿರ್ವೀರ್ಯ, ಅಸಹಾಯಕ. ಆಹಾರ, ಪ್ರೀತಿ, ಆಸರೆ ಎಲ್ಲವೂ ಅದಕ್ಕೆ ಈ ಪ್ರಪಂಚದಿಂದ ಬೇಕು. ಮನುಷ್ಯ ವರ್ಗದ ಮಕ್ಕಳಿಗೆ ಎಲ್ಲ ಸೌಕರ್ಯಗಳು ಬೇಕು. ಪ್ರಾಣಿಗಳಿಗೆ ಈ ಅಸಹಾಯಕತೆ ಇಲ್ಲ. ಇದರಿಂದಲೇ ಅಲ್ಲಿ ಕುಟುಂಬ ವ್ಯವಸ್ಥೆ ಇಲ್ಲ, ಅವಶ್ಯಕತೆಯೂ ಇಲ್ಲ. ಮನುಷ್ಯರಲ್ಲಿ ಹಾಗಲ್ಲ. ಹುಟ್ಟಿದ ಮಗುವಿಗೆ ತಾಯಿ ಬೇಕೇ ಬೇಕು. ಕುಟುಂಬದ ಯಜಮಾನ, ತಂದೆ, ಸಮಾಜ ಈ ಎಲ್ಲವೂ ಇರದಿದ್ದರೆ ಅದು ಬದುಕುವುದೇ ಇಲ್ಲ. ಮಗುವಿಗೆ ಬೇಕಾದುದೆಲ್ಲವನ್ನೂ ಈ ಸಮಾಜ ಕೊಡಲೇಬೇಕು. ಮಗು ಕೇಳಿದುದೆಲ್ಲವನ್ನೂ ಈ ಸಮಾಜ ಕೊಡಲೇಬೇಕು. ಕೇಳುವುದು ಅದಕ್ಕೆ ಅಭ್ಯಾಸವಾಗುತ್ತದೆ. ಮಗುವಿಗೆ ತಾನೇ ಕುಟುಂಬದ ಕೇಂದ್ರ ಎಂದು ತಿಳಿಯುತ್ತದೆ. ಈ ರೀತಿ ಅದು ತಿಳಿಯುವುದು ಒಂದು ರೀತಿ ಅಪಾಯವೇ ಸರಿ. ಬಯಸಿದ್ದೆಲ್ಲ ಸಿಗುತ್ತದೆ ಎಂದು ತಿಳಿಯುವ ಮಗು ಬೆಳೆಯುತ್ತಾ ಬೆಳೆಯುತ್ತಾ ಅದರ ಆಸೆಗಳನ್ನು ಪೂರೈಸುವುದು ತೊಂದರೆಯಾಗುತ್ತದೆ ಹಾಗೂ ಕಷ್ಟವಾಗುತ್ತದೆ. ದೊಡ್ಡವರಾದ ಮೇಲೆ ಅವರ ಬೇಡಿಕೆಗಳು ಹೆಚ್ಚು ಸಂಕೀರ್ಣವಾಗುತ್ತದೆ. ನಂತರದಲ್ಲಿ ಅವರಿಗೆ ಸಿಗುತ್ತಿರುವ ಗಮನವು ಕಡಿಮೆಯಾಗುತ್ತದೆ. ಮೊದಲು ಸಿಗುತ್ತಿದ್ದ ಗಮನ ಈಗ ಇಲ್ಲ ಎನ್ನಿಸತೊಡಗಿದಾಗ ತಾವು ಕೇಂದ್ರದಲ್ಲಿ ಇಲ್ಲ ಎಂದು ಅರಿವಾಗತೊಡಗುತ್ತದೆ. ಆದರೆ ತಾನೇ ಕೇಂದ್ರ ಎಂದು ಭಾವಿಸಿದ ಮನಸ್ಸು ಮಾತ್ರ ಹಾಗೇ ಇರುತ್ತದೆ. ಅದರಿಂದ ಹೊರಬರಲು ಸುಪ್ತ ಮನಸ್ಸಿಗೆ ಆಗುವುದಿಲ್ಲ.
ನನ್ನ ಹಣೆ ಬರಹ ನಿಶ್ಚಯವಾಗಿದೆಯೇ ಎಂದು ಹಲವಾರು ಜನರು ನನ್ನನ್ನು ಕೇಳುತ್ತಾರೆ. ನಮ್ಮ ಹಣೆ ಬರಹ ಅಷ್ಟೊಂದು ಮುಖ್ಯವೇ? ನಾವು ಬರುವುದಕ್ಕಿಂತ ಮುಂಚಿತವಾಗಿ ಅದು ನಿಶ್ಚಯವಾಗುವುದು ಈ ಪ್ರಪಂಚಕ್ಕೆ ಮುಖ್ಯವೇ? ನಾನು ಎಂಬುದರ ಉದ್ದೇಶ ಏನು? ನನ್ನ ಹುಟ್ಟಿಗೆ ಕಾರಣವೇನು ಎಂದೆಲ್ಲ ಕೇಳುವರು. ಆದರೆ ಇದೆಲ್ಲವೂ ಸಹ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳನ್ನು ಕೇಂದ್ರ ಮಾಡಿ ಬಯಸಿದ್ದೆಲ್ಲವನ್ನು ಪೂರೈಸುವುದರಿಂದ ಬಂದ ಪ್ರಶ್ನೆಗಳು. ಯಾವುದೇ ಉದ್ದೇಶದಿಂದ ನಿಮ್ಮನ್ನು ದೇವರು ಸೃಷ್ಟಿಸಿಲ್ಲ ಹಾಗೂ ಒಳ್ಳೆಯದಕ್ಕೆ ಹಾಗೆ ಮಾಡಿದ್ದಾನೆ. ಇಲ್ಲದಿದ್ದರೆ ನೀವೊಂದು ಯಂತ್ರವಾಗುತ್ತಿದ್ದಿರಿ. ಒಂದು ಉದ್ದೇಶಕ್ಕಾಗಿಯೇ ಯಂತ್ರದ ಸೃಷ್ಟಿಯಾಗುತ್ತದೆ. ಯಾವುದೇ ಉದ್ದೇಶಕ್ಕಾಗಿ ಮನುಷ್ಯ ಸೃಷ್ಟಿಯಾಗಿಲ್ಲ. ಮಾನವ ಸೃಷ್ಟಿ ಪ್ರವಾಹದಂತೆ ಆಗಿದೆ. ಹೂ ಇದೆ, ನಕ್ಷತ್ರ ಇದೆ ಹಾಗೂ ಮನುಷ್ಯ ಇದ್ದಾನೆ. ಸಂತೋಷ, ಇರುವಿಕೆಯ ಆನಂದ, ಆನಂದಕ್ಕಾಗಿ ಈ ಸೃಷ್ಟಿ, ಯಾವುದೇ ಉದ್ದೇಶಕ್ಕಲ್ಲ. ಹಣೆ ಬರಹದ ತತ್ವ ಮೊದಲೇ ನಿಶ್ಚಯವಾಗಿದೆ ಎನ್ನುವುದು ಈ ಎಲ್ಲ ತೊಂದರೆಗಳಿಗೆ ದಾರಿ. ಇದು ಒಂದು ಶಾಸ್ತ್ರ ಎಂದು ತಿಳಿಯುತ್ತದೆ. ಯಾವುದೂ ನಿಶ್ಚಿತವಿಲ್ಲ. ಆದರೆ ತಂತ್ರ ಇದನ್ನು ಸಾವಧಾನವಾಗಿ ಸಾರಿ ಇದನ್ನು ಸಾಧನವಾಗಿ ತೆಗೆದುಕೊಳ್ಳುತ್ತದೆ. ಎಲ್ಲವೂ ಶಾಸ್ತ್ರ ಎಂದು ತಿಳಿಸಲು ಕಾರಣ ಎಲ್ಲವೂ ಪೂರ್ವ ನಿಶ್ಚಯ ನಾಟಕ ಎಂದು ಸ್ವೀಕರಿಸಿದರೆ ಆಗ ಎಲ್ಲವೂ ಕನಸಾಗುತ್ತದೆ. ಉದಾಹರಣೆಗೆ, ನಾಳೆ ನಾನು ಇಂತಹ ವಿಷಯವನ್ನು ಇಲ್ಲಿ ಮಾತನಾಡಬೇಕು ಹಾಗೂ ಇಂತಹ ಪದಗಳನ್ನು ಆಡಬೇಕು ಇಂತಿಷ್ಟು ಸಮಯದಲ್ಲಿ ಎಂದಾಗ ನನ್ನದೇನೂ ಇಲ್ಲ, ಕಾರಣಕರ್ತ ನಾನಲ್ಲ ಎಂದು ಸುಮ್ಮನಾಗುತ್ತೇವೆ. ಎಲ್ಲವೂ ನಿಶ್ಚಯವಾಗಿದ್ದ ಮೇಲೆ ಪ್ರತಿಯೊಂದು ಪದಗಳು ಜಗತ್ತೇ ಮಾತನಾಡುತ್ತದೆ ಅಥವಾ ದೇವರು ಅಥವಾ ಯಾವುದೇ ಹೆಸರು ಸೂಚಿಸಿ, ನಾನು ಕಾರಣ ಅಲ್ಲ. ಆಗ ನಾನು ಕೇವಲ ಪ್ರೇಕ್ಷಕ. ನೀವು ಪ್ರೇಕ್ಷಕನಾಗಿರುವುದನ್ನು ಬಿಟ್ಟು ಏನೂ ಮಾಡುವಂತಿಲ್ಲ. ನೀವು ಅದರಲ್ಲಿ ಸೋತರೂ ಅಥವಾ ಗೆದ್ದರೂ ನಿಮಗೆ ಏನೂ ವ್ಯತ್ಯಾಸ ಇಲ್ಲ. ಏಕೆಂದರೆ ಸೋಲು ಗೆಲುವು ಪೂರ್ವ ನಿಶ್ಚಿತ. ಎರಡಕ್ಕೂ ಒಂದೇ ಅಂಶಗಳು. ಒಬ್ಬ ರಾಮ, ಇನ್ನೊಬ್ಬ ರಾವಣ. ರಾವಣ ತಪ್ಪಿತಸ್ಥ ಎನ್ನುವಂತೆ ಇಲ್ಲ ಅಥವಾ ರಾಮ ದೊಡ್ಡವನು ಎನ್ನುವಂತಿಲ್ಲ. ಕೇವಲ ನಟರು, ರಂಗದ ಮೇಲೆ ಆಡುತ್ತಿರುವ ನಟರು ಅಷ್ಟೆ. ನೀವು ನಟರಾಗುವಿರಿ. ಮುಂಚಿತವಾಗಿ ತಯಾರಾದ ಮಾದರಿಗೆ ಅನುಗುಣವಾಗಿ ನಿಮ್ಮ ಜೀವನ ನಡೆಯುತ್ತದೆ ಎಂಬ ಭಾವನೆ ನಿಮ್ಮಲ್ಲಿ ಬರಲು ಶುರುವಾದರೆ ಜೀವನದಲ್ಲಿ ಬದಲಾವಣೆ ತರುವುದು ಸುಲಭ. ಇದು ಒಂದು ಸಾಧನೆ. ಆದರೆ ಹಣೆ ಬರಹ, ವಿಧಿ, ಶಾಸ್ತ್ರದ ರೀತಿಯಲ್ಲಿ ನಂಬಿಕೊಂಡು ಇದು ಜೀವನಕ್ಕೆ ಅನುಕೂಲವಾಗುವ ಉಪಾಯ ಎಂದು ಭಾವಿಸುವುದೇ ಇಲ್ಲ. ಉದಾಹರಣೆಗೆ, ಹಿಂದುವಿನಂತೆಯೇ ವೇಷಭೂಷಣಗಳಿದ್ದ ಹಾಗೂ ಅವರಂತೆಯೇ ಮಾತನಾಡುತ್ತಿದ್ದ ಒಬ್ಬ ಮುಸ್ಲಿಂ ವ್ಯಕ್ತಿ ನನ್ನ ಬಳಿ ಬಂದನು. ಅವನ ಪ್ರಶ್ನೆ ಏನೆಂದರೆ, ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಮತಗಳ ಗುರುಗಳು ಮನುಷ್ಯನಿಗೆ ಒಂದೇ ಜನ್ಮ, ಪುನಃ ಹುಟ್ಟುವುದಿಲ್ಲ ಎನ್ನುತ್ತಾರೆ. ಹಿಂದೂಗಳು, ಬೌದ್ಧರು, ಜೈನ್ ಸಂಪ್ರದಾಯದವರು ಮರುಜನ್ಮ ಇದೆ ಎನ್ನುತ್ತಾರೆ. ಜೀಸಸ್, ಮಹಮ್ಮದ್, ಮೊಸೆಸ್, ಮಹಾವೀರರು, ಕೃಷ್ಣ, ಶಂಕರರು ಇವೆಲ್ಲರೂ ಉತ್ತಮವಾದ ವ್ಯಕ್ತಿಗಳು. ಯಾರು ಇವರಲ್ಲಿ ಸರಿಯಾದವರು? ಇಬ್ಬರೂ ಸರಿ ಎನ್ನಬಾರದು, ಯಾರಾದರೂ ಒಬ್ಬರು ಮಾತ್ರ ಸರಿ. ತಪ್ಪಿಸಿಕೊಳ್ಳದೆ ಉತ್ತರ ಹೇಳಿ ಎಂದು ಹೇಳಿದನು.
ನಿನ್ನ ರೀತಿ ಸರಿಯಾಗಿಲ್ಲ. ಇಲ್ಲಿ ಎರಡೂ ಸರಿ. ಸರಿ ಅಥವಾ ತಪ್ಪು ಇಲ್ಲ. ಇವೆರಡೂ ಸಾಧನಗಳು. ಅವನಿಗೆ ಸಾಧನಗಳು ಎಂದರೆ ಏನೆಂದು ಅರ್ಥವಾಗಲಿಲ್ಲ. ಮೊಹಮ್ಮದ್, ಜೀಸಸ್, ಮೊಸೆಸ್ ಅವರು ಒಂದು ಮನಸ್ಥಿತಿಯುಳ್ಳ ಜನರು ಮನಸ್ಥಿತಿಯುಳ್ಳ ಜನರ ವಿಚಾರದಲ್ಲಿ ಈ ರೀತಿ ಹೇಳಿದ್ದಾರೆ. ಇನ್ನೊಂದು ರೀತಿಯ ಜನರಿಗೆ ಬುದ್ಧ, ಕೃಷ್ಣ ಮುಂತಾದವರು ಆ ರೀತಿ ಹೇಳಿದ್ದಾರೆ. ಇಬ್ಬರೂ ಸರಿ. ಹಿಂದೂ ಮುಸ್ಲಿಂ ಹಿಂದೂ ಮನಸ್ಥಿತಿಯುಳ್ಳವರಿಗೆ ಪುನರ್ಜನ್ಮ ಇದೆ. ಜೂವಿಷ್, ಕ್ರಿಶ್ಚಿಯನ್, ಇಸ್ಲಾಂ ಒಂದೇ ಜನ್ಮ ನಂಬುವುದು. ಇವೆರಡು ಎರಡೂ ಸಾಧನಗಳು. ಎರಡೂ ಸರಿ. ಏಕೆಂದರೆ ಒಬ್ಬೊಬ್ಬರಲ್ಲಿ ಒಂದೊಂದು ಸಾಧನ ಕೆಲಸ ಮಾಡುತ್ತದೆ. ಜೀಸಸ್, ಮೊಹಮ್ಮದ್ ಹಾಗೂ ಮೋಸಸ್ ಎಲ್ಲರೂ ಬಡತನದಲ್ಲಿ ಹುಟ್ಟಿದವರು ಹಾಗೂ ಇವರ ಸುತ್ತ ಇದ್ದ ಜನ ಬಡವರು, ಯಾರೂ ಓದಿದವರಲ್ಲ. ಮೊದಲೇ ಬಡತನ, ಕಾಸಿಲ್ಲ, ಜೊತೆಗೆ ಒಂದು ಜನ್ಮ ಕಳೆಯುವುದೇ ಕಷ್ಟ ಎನ್ನುತ್ತಿರುವಾಗ ಅವರಿಗೆ ಅನೇಕ ಜನ್ಮಗಳಿವೆ ಎಂದರೆ ಜೀವನವು ಜುಗುಪ್ಸೆ ಆಗಿಬಿಡುತ್ತದೆ. ಈ ಜನ್ಮವೇ ಸಾಕಾಗಿದೆ. ಇದಾದ ನಂತರ ನಮಗೆ ಸ್ವರ್ಗ ಬೇಕು ಎಂದು ಬಯಸಿದರು. ಹಿಂದೂ ಸಂಸ್ಕೃತಿಯಲ್ಲಿ ಆಗ ಸ್ವರ್ಣಯುಗ. ಎಲ್ಲರೂ ಹಣವಂತರು, ಓದಿದವರು ಹಾಗೂ ನಾಗರಿಕರು. ಎಲ್ಲ ಅವತಾರ ಪುರುಷರು ರಾಜವಂಶದವರು. ಈ ಹಣವಂತರ ಸಮಾಜಕ್ಕೆ ಸೇರಿದ್ದು ಬೇರೆ ವಿಧಾನವಲ್ಲ. ಹಣವಂತರ ಈ ಸಮಾಜಕ್ಕೆ ಸುಖಕ್ಕೆ ಅರ್ಥವಿಲ್ಲ. ಸ್ವರ್ಗ ಕಂಡು ಆಗಿದೆ, ಎಲ್ಲ ಸುಖಗಳನ್ನು ಅನುಭವಿಸಿ ಸಾಕಾಗಿದೆ. ಬುದ್ಧ, ಕೃಷ್ಣ, ಮಹಾವೀರರು ಸ್ವರ್ಗದ ವಿಚಾರ ಇವರಿಗೆ ಹೇಳಲಿಲ್ಲ. ಬದಲಾಗಿ ಬದಲಾಗಿ ಬಿಡುಗಡೆಯ ವಿಚಾರವನ್ನು ಹೇಳಿದರು. ಸುಖವಾದ ಸ್ವರ್ಗದ ವಿಚಾರವನ್ನು ಹೇಳಲಿಲ್ಲ. ಸುಖ ಅಥವಾ ದುಃಖ ಎರಡೂ ಇಲ್ಲದ, ಭೂಮಿಗಿಂತ ಬದಲಾವಣೆ ಇರುವ ಸ್ಥಿತಿಯ ವಿಚಾರವನ್ನು ತಿಳಿಸಿದರು. ಜೀಸಸ್ನ ಸ್ವರ್ಗ ಇವರಿಗೆ ಬೇಡ. ಈಗಾಗಲೇ ಅದನ್ನು ಕಂಡಿದ್ದಾರೆ. ಹಣವಂತರ ದೊಡ್ಡ ತೊಂದರೆ ಬೇಸರ, ಕಾಲ ಮುಂದಕ್ಕೆ ಸರಿಯುವುದಿಲ್ಲ. ಬಡ ಜನರಿಗೆ ತೊಂದರೆ ನರಳುವಿಕೆ. ಆದ್ದರಿಂದ ಅದರಿಂದ ಹೊರಬಂದರೆ ಸಾಕು. ಈ ಮೊದಲೇ ನರಳುತ್ತಿರುವವರಿಗೆ ಇನ್ನು ನೂರಾರು ಜನ್ಮವಿದೆ ಎಂದರೆ ನರಳುವಿಕೆ ಹೆಚ್ಚಾಗುತ್ತದೆ. ಇದರಿಂದ ಹೊರಬರುವ ಉಪಾಯವೇನೆಂದರೆ ಬಹಳ ಸಮಯವಿಲ್ಲ, ಇದೊಂದೇ ಜನ್ಮ, ಬೇಗ ಬೇಗ ಕೆಲಸ ಮಾಡಿ, ಸಮಯ ಬಹಳ ಕಡಿಮೆ, ಜಗತ್ತು ಬೇಗ ಕೊನೆಗೊಳ್ಳಲಿದೆ. ನನ್ನ ಅಥವಾ ನಿಮ್ಮ ಈ ಜನ್ಮದಲ್ಲಿಯೇ ದೇವರ ರಾಜ್ಯವನ್ನು ಕಾಣುತ್ತೇವೆ ಎಂದಾಗ ಈ ಜನ್ಮಕ್ಕೆ ನರಳುವಿಕೆ ಕೊನೆ ಎಂಬ ಸಮಾಧಾನ ಸಿಗುತ್ತದೆ. ಒಂದೇ ಒಂದು ಜನ್ಮ ಎಂಬ ಕಲ್ಪನೆಯನ್ನು ಬಡಜನರ ಮುಂದೆ ಜೀಸಸ್ ಇಟ್ಟಿದ್ದು ಇದು ಸಮಾಧಾನ ಮಾಡುವ ಸಾಧನ. ಭಾರತ ಪ್ರಾಚೀನ ದೇಶ, ಸಮೃದ್ಧವಾದ ದೇಶ. ಯಾವುದೇ ವಿಷಯದಲ್ಲಿ ತಕ್ಷಣ ಆಗಬೇಕು ಎಂಬುದಿಲ್ಲ. ತೊಂದರೆ ಎಂದರೆ ಬೇಸರ ಬೇಸರ. ಎಷ್ಟು ದಿನ ಇದೇ ರೀತಿ ಜೀವನ, ಇದರಿಂದ ಮುಕ್ತಿ ಇಲ್ಲವೇ ಎಂದಾಗ ಉಪಾಯ ಬೇರೆ ಏನೂ ಇಲ್ಲ. ಈ ಜೀವನ ಚಕ್ರದಿಂದ ಹೊರಬರಲು ಉಪಾಯ ಇದನ್ನು ದಾಟುವುದು. ದಾಟುವುದಕ್ಕೆ ಬದಲಾವಣೆ ಬೇಕು. ನಿಮ್ಮ ಮನಸ್ಸನ್ನು ಧ್ಯಾನದ ಕಡೆ ತಿರುಗಿಸಿ, ಚಕ್ರದಿಂದ ಹೊರಬರಬಹುದು. ಇಲ್ಲಿಯೂ ಕೂಡ ಗುರಿ ಒಂದೇ, ಸಾಧನ ಬೇರೆ. ನೀವು ಇರುವ ಸ್ಥಿತಿಯಿಂದ ಬದಲಾವಣೆ ಹೊಂದಿ.
ಮತಗಳ ವಿಚಾರವನ್ನು ನಮ್ಮನ್ನು ನಡೆಸುವ ಸಾಧನಗಳೆಂದು ತಿಳಿದರೆ ಘರ್ಷಣೆಗಳು ಇಲ್ಲ. ಜೀಸಸ್ ಹಾಗೂ ಕೃಷ್ಣ ಒಂದೇ, ಬೇರೆ ಬೇರೆ ದಾರಿ, ಬೇರೆ ಬೇರೆ ಜನರ ಮನಸ್ಸಿಗನುಗುಣವಾಗಿ ವಿಚಾರ ಬೇರೆ ಬೇರೆಯಾಗುತ್ತದೆ, ಗುರಿ ಒಂದೇ. ಈ ಭಾಗದಲ್ಲಿ ಇಷ್ಟು ಸಾಕು. ಮುಂದಿನ ಭಾಗದಲ್ಲಿ ಮುಂದಿನ ಸೂತ್ರ ಅಂದರೆ ಹತ್ತನೇ ಸೂತ್ರದಿಂದ ನೋಡೋಣ.